ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯುಮೃತ್ಯೋರ್ನಮಾಮ್ಯಹಂ. CS ASTROವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಕನ್ಯಾ ರಾಶಿಯವರಿಗೆ ವಿಶ್ವಾವಸುನಾಮ ಸಂವತ್ಸರದ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಕನ್ಯಾ ರಾಶಿಯವರಿಗೆ ಈ ವರ್ಷದಲ್ಲಿ ಕೀರ್ತಿ, ವೈಭವ, ಸಂಪತ್ತಿನ ಯೋಗವನ್ನು ಸಿಗ್ತಾಯಿದೆ. ಈ ಕನ್ಯಾ ರಾಶಿಯವರಿಗೆ ಈ 2025 ಇಸ್ವಿಯಲ್ಲಿ ಗುರುವು 10ನೇ ಮನೆಯಲ್ಲಿ ಪ್ರವೇಶವನ್ನು ಮಾಡ್ತಾನೆ ಹಾಗೂ ಕೇತುವು 12ರಲ್ಲಿ ಪ್ರವೇಶವನ್ನು ಮಾಡ್ತಾನೆ, ರಾಹು 6ರಲ್ಲಿ ಪ್ರವೇಶವನ್ನು ಮಾಡ್ತಾನೆ, ಶನಿಯು ನಿಮಗೆ 7ನೇ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಈ ಗ್ರಹಗಳ ಬದಲಾವಣೆಯಿಂದ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಮೊದಲಿಗೆ ಗುರು. ಗುರು ಯಾವಾಗಲೂ ಒಳ್ಳೆಯ ಫಲವನ್ನೇ ಕೊಡುವಂತಹ ಗ್ರಹ, ಬಹಳ ಯೋಗ್ಯವಾದ ಮತ್ತು ವಿಶಿಷ್ಟವಾದ ಗ್ರಹ ಅಂದರೆ ಗುರು. ಗುರುವು 10ನೇ ಮನೆ ಸಂಚಾರ ಮಾಡೋದ್ರಿಂದ ನಿಮಗೆ ಸತ್ಕರ್ಮಗಳನ್ನು ಮಾಡುವಂಥ ಯೋಗ ಪ್ರಾರಂಭ ಆಗ್ತಾ ಇದೆ. ಒಳ್ಳೆ ಕೆಲಸ ಕಾರ್ಯವನ್ನು ಮಾಡ್ತೀರಿ, ಒಳ್ಳೆ ಧರ್ಮ ಕಾರ್ಯಗಳನ್ನು ಮಾಡಬಹುದು. ಸದಾ ಒಂದು ಯಜ್ಞ, ಯಾಗ, ದೇವರ ಪೂಜೆ, ಧರ್ಮ ಕಾರ್ಯಗಳಲ್ಲಿ ಮಾಡುವಂಥ ಯೋಗ ಪ್ರಾರಂಭವಾಗಿದೆ. ಅಂದರೆ ಇವೆಲ್ಲ ಏನಂದರೆ ನಾವು ಮಾಡುವ ಧರ್ಮದ ಫಲ ನಮ್ಮನ್ನು ಕಾಪಾಡುತ್ತೆ. ಧರ್ಮೋ ರಕ್ಷತೆ ರಕ್ಷತಃ ನನಗೆ ಯಾರು ಧರ್ಮವನ್ನು ರಕ್ಷಣೆ ಮಾಡ್ತೀರಿ ಅವರಿಗೆ ಧರ್ಮ ಕಾಪಾಡ್ತದೆ, ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ಹಾಗಾಗಿ ಒಳ್ಳೆ ಕ್ಷೇತ್ರದಲ್ಲಿ ಗುರು ಪ್ರವೇಶ ಮಾಡ್ತಾ ಇದ್ದಾನೆ, 10ನೇ ಮನೆಯೊಳಗೆ ಕರ್ಮಸ್ಥಾನದಲ್ಲಿ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ಉತ್ತಮವಾದ ಉದ್ಯೋಗ ಸಿಗ್ತದೆ. ನೋಡಿ, ಯಾರು ಧರ್ಮ ಇರ್ತೀರಿ ಅಂಥವ್ರಿಗೆ ಅಂತ ಒಳ್ಳೆ ಉದ್ಯೋಗ ಪ್ರಯತ್ನ ಮಾಡಿರಿ, ದೊಡ್ಡ ಉದ್ಯೋಗ ಸಿಗ್ತದೆ. ಯಾಕೆಂದರೆ ಉದ್ಯೋಗ ಸಿಗೋದು ಕಾಮನ್, ಆದರೆ ಭಗವಂತನ ಅನುಗ್ರಹ ಸಿಗುವಂಥ ಉದ್ಯೋಗ ಹಿತಕರವಾಗಿರ್ತದೆ. ನಮ್ಮ ಹೋದ ಸ್ಥಳದಲ್ಲಿ ಗೌರವ ಮತ್ತು ಹಣ ಎಲ್ಲವೂ ಸುಲಭವಾಗಿ ಸಿಗಬೇಕು. ಇದಕ್ಕೆ ಗುರುವಿನ ಅನುಗ್ರಹ, ದೇವರ ಅನುಗ್ರಹ ಬೇಕು. ಆ ಸತ್ಕರ್ಮ ಮಾಡೋದ್ರಿಂದ ಬುಧನ ಮನೆಗೆ ಗುರು ಬಂದಿರೋದ್ರಿಂದ ಒಳ್ಳೆ ಫಲವನ್ನು ನೀವು ಬಹಳ ಅನುಭವಿಸ್ಬೋದು. ಯಾಕೆ ನಿಮಗೆ ರಾಶ್ಯಾಧಿಪತಿ ಬುಧ, ಹಾಗಾಗಿ ಆ ಬುಧನ ಮನೆಗೆ ಗುರು ಬರ್ತಾ ಇದ್ದಾನೆ. ಮಿಥುನನು ಬುಧನ ಮನೆ, ಹಾಗೆ ಅಲ್ಲಿ ಬರೋದ್ರಿಂದ ನಿಮಗೆ ವಿಶಿಷ್ಟವಾದ ಫಲವನ್ನು ಕೊಡ್ತಾನೆ. ಮನೆ, ವಾಹನ, ಸೈಟು, ಜಮೀನು ಕೊಂಡ್ಕೊಂತಂದರೆ ಸುಲಭವಾಗಿ ಆಗ್ತದೆ. ಮಾಡೇ ಮಾಡ್ತೀರಿ ನೀವೆಲ್ಲ. 2025-26 ವಿಷಯ ಒಳಗೆ 100ಕ್ಕೂ 100 ಮನೆ ಮಾಡ್ತೀರಿ. ಶ್ರದ್ಧೆ ಬೇಕು, ಪ್ರಯತ್ನ ಬೇಕು. ಮಾಡಿ ನೀವು ಪ್ರಯತ್ನ ಮಾಡಿರಿ. ನೀವು ಒಂದು ಹೆಜ್ಜೆ ಇಟ್ಟರೆ 10 ಹೆಜ್ಜೆ ದೇವರು ಇಡಿಸ್ತಾನೆ ನಿಮಗೆ. ಯಾಕೆಂದರೆ 10ನೇ ಮನೆ ಗುರು ಕೂತಿರ್ತಾನೆ, ಕೊಡೋದು ಭಗವಂತ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್.
ಸಾವಿರಾರು ಕೈಯಿಂದ ಕೊಡ್ತಾನೆ ದೇವರು ನಮಗೆ ದುಡ್ಡು ಕಾಸನ್ನು. ಉಳಿಸ್ಕೊಳ್ಳೋ ಯೋಗ್ಯತೆ ನಮಗೆ ಬೇಕು. ನಮ್ಮದು ಎರಡೇ ಕೈ, ನಾವು ಎಷ್ಟು ಕೊಟ್ಟರೆ ಎಷ್ಟು ಹಿಡ್ಕೊಳಕತ್ತೆ ನಾವು ದೇವರು ಸಾವಿರ ಕೈಯಿಂದ ದುಡ್ಡು ಕೊಟ್ಟು ದೇವ್ರು ಕೊಡ್ತಾನೆ ಅಂದರೆ ನಮ್ಮ ಕೈಲಿ ಎಷ್ಟು ಕೊಡೋಕ್ಕಾಗತ್ತೆ. ಹಾಗಾಗಿ ನಿಮ್ಮ ಶ್ರದ್ಧಾ ಭಕ್ತಿ ನಿಮಗೆ ದೇವರ ಅನುಗ್ರಹ ಪೂರ್ಣ ಸಿಗೋದ್ರಿಂದ ಎಷ್ಟು ಶ್ರದ್ಧೆ ವಹಿಸಿ ನಿಮ್ಮ ಅಭಿವೃದ್ಧಿ ನೀವು ಪ್ರಯತ್ನ ಪಡ್ತೀರೋ ಅವೆಲ್ಲ ಕೂಡಿ ಬರುವಂತಹ ಯೋಗ ಚೆನ್ನಾಗಿದೆ. ಮನೆ ಮಾಡಬೇಕು ಅಂದ್ರೆ ಎಷ್ಟು ಕಷ್ಟ ಹೇಳ್ರಿ, ಮನೆ ಬರುತ್ತೆ. ಉದ್ಯೋಗ ಬೇಕು, ಉದ್ಯೋಗ ಸಿಗುತ್ತೆ. ಜಮೀನು ಕೊಡು, ಜಮೀನು ಸಿಗುತ್ತೆ. ಹೀಗೆ ನಿಮ್ಮ ಪ್ರಯತ್ನ ಇರಬೇಕು. ದೇವರ ಮೇಲೆ ಭಾರಕ್ಕೆ ಪ್ರಯತ್ನ ಮಾಡಿರಿ, ಹುಡುಕೊಂಡು ಉದ್ಯೋಗ ಸಿಗುತ್ತೆ, ಹುಡುಕೊಂಡು ಆಸ್ತಿ ಸಂಪಾದನೆ ಮಾಡ್ಕೊತೀರ ನೀವೆಲ್ಲರೂ. ಮತ್ತು ಉದ್ಯೋಗ ಅಂದರೆ ಯಾವ ಸಣ್ಣ ಪುಟ್ಟ ದೊಡ್ಡ ದೊಡ್ಡ ಉದ್ಯೋಗ ಸಿಗ್ತದೆ ನಿಮಗೆ. ವಿದೇಶದಲ್ಲಿ ಮಾಡುವಂಥದ್ದು ದೊಡ್ಡ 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 ಕಂಪನಿಗಳಲ್ಲಿ ಸಿಗ್ತದೆ. ಇವೆಲ್ಲ ದೊಡ್ಡವರ ಅನುಗ್ರಹ, ಗುರುವಿನ ಅನುಗ್ರಹ. ವಿವಾಹಕ್ಕೆ ಯಾರು ಪ್ರಯತ್ನ ಪಡ್ತೀರ ಅಂದವರು ಒಳ್ಳೆ ವಿವಾಹ ಆಗ್ತದೆ, ಸೂಪರಾಗಿರೋ ವಿವಾಹ ಸಿಗ್ತದೆ. ಯಾಕೆ? ಸಪ್ತಮಾಧಿಪತಿ ಗುರು ನಿಮಗೆ. ಸಪ್ತಮ ಶನಿ ಸಂಯೋಗ ಆಗ್ತಾನಲ್ಲಿ. ಸಪ್ತಮಾಧಿಪತಿ ಗುರು ದಶಮದಲ್ಲಿ ಇರೋದ್ರಿಂದ ಒಳ್ಳೆ ಯೋಗ್ಯವಾದ ಒಂದು ವಧುವರ ಸಿಗ್ತಾರೆ. ಸರಿಯಾಗಿ ಆಲೋಚನೆ ಮಾಡಿಕೊಡ್ರಿ, ಸಿಗ್ತದೆ. ಆದರೆ ಉದ್ಯೋಗ ಮಾಡಬೇಕಾದ್ರೆ ಬಹಳ ಎಚ್ಚರದಿಂದ ನಡ್ಕೋಬೇಕು, ಮೋಸ ಮಾಡೋಕ್ಕೆ ಹೋಗಬಾರ್ದು. ಯಾಕೆಂದರೆ ದೇವರ ಅನುಗ್ರಹ ಮಾಡಿ ಉದ್ಯೋಗ ಕೊಡ್ತಾನೆ, ಅಲ್ಲಿ ಮೋಸ ಮಾಡಬೇಡ್ರಿ. ಮೋಸ ಮಾಡಿದ್ರೆ ಸಿಕ್ಕಾಕೊಂಡ್ಬಿಡ್ತಾರೆ ನೀವೆಲ್ಲ, ನಿಮ್ಮ ಕೈಲಿ ತಪ್ಪಿಸ್ಕೊಳ್ಳೋಕೆ ಬರಲ್ಲ ನಿಮಗೆಲ್ಲ. ಅವಮಾನ ಪ್ರಸಂಗ ಪಟ್ಕೊಂಡ್ಬಿಡ್ತೀರ ನೀವೆಲ್ಲ, ಅವಮಾನಗಳಾಗ್ಬಿಡ್ತದೆ ನಿಮಗೆಲ್ಲರಿಗೂ. ಹಾಗಾಗಿ ಆದಷ್ಟು ದ್ರೋಹ ಮೋಸ ವಂಚನೆ ಮಾಡೋಕ್ಕೆ ಹೋಗಬೇಡಿ ಉದ್ಯೋಗದಲ್ಲಿ. ಮತ್ತು ಯಾರು ರಾಜಕೀಯ ವ್ಯಕ್ತಿಗಳು ಇದ್ದೀರೋ ಕನ್ಯಾ ರಾಶಿಯವರು, ಅವರಿಗೆ ಒಳ್ಳೆ ಮಿನಿಸ್ಟರ್ ಆಗುವಂಥ ಯೋಗ ಇದೆ, ಮಂತ್ರಿಗಳಾಗುವಂಥ ಯೋಗ ಇದೆ, ಒಳ್ಳೆ ಫಲಗಳು ಕಾಯ್ತಾ ಇದೆ ನಿಮಗೆ. ಯಾಕೆ ದಶಮಸ್ಥಾನ ಗುರು ಇದ್ದಾನೆ. ನಿಮ್ಮ ಒಂದು ಏನು ಕಷ್ಟ ಬಿದ್ದು ಕೆಲಸ ಮಾಡಿದ್ದೀರಿ ಪಕ್ಷಗಳಲ್ಲಿ, ಬೆಲೆ ಸಿಗತ್ತೆ ನಿಮಗೆ, ಗೌರವ ಸಿಗತ್ತೆ ನಿಮಗೆ. ಇವಾಗ ಒಳ್ಳೆಯ ಫಲ ಕೊಡ್ತಾರೆ. ಅದು ಗುರುವಿನ ಕೂಡ ಫಲ, ನಿಮ್ಮದೇನಲ್ಲ ಅಲ್ಲಿ, ನಿಮ್ಮ ಪ್ರಯತ್ನ ಅಲ್ಲ. ನೀವು ಪ್ರಯತ್ನ ಅವಾಗ ಹಾಕಿದ್ದೀರಿ, ಫಲ ಇವಾಗ ಸಿಗ್ತದೆ. ದಟ್ಸ್ ಗುರು ಬರ್ತಾ ಇದ್ದಾನೆ. ಹಾಗಾಗಿ ರಾಜಕೀಯದಲ್ಲಿ ಏನಾದರೂ ನಿಮಗೆ ಮುಂದುವರಿಬೇಕು ಅಂತ ವ್ಯಕ್ತಿಗಳು ಈಗ ಪ್ರಯತ್ನ ಮಾಡಿ ಅನುಕೂಲ ಆಗ್ತದೆ. ಮತ್ತು ಈ ವರ್ಷದಲ್ಲಿ ವೈಭವ ಸಂಪತ್ತು, ಕೀರ್ತಿವಂತರಾಗಿ, ಧನವಂತರಾಗಿ ಮತ್ತು ಶಿಸ್ತಿನ ಕಾರ್ಯವನ್ನು ಎಲ್ಲವನ್ನ ಬುದ್ಧಿಯಿಂದ ಮಾಡ್ತೀರ. ಆ ಥರ ಬೀಳಲ್ಲ ಈ ಸಲ. ಭಾಳ ಯೋಚನೆ ಮಾಡಿ ಕೆಲಸ ಮಾಡ್ಕೊಂಬರ್ತೀರ ಈ ಸಲ. ಎಲ್ಲಾದರೂ ಜಯ ನಿಮಗಿದೆ. ನಿಮ್ಮ ಇಷ್ಟದಂತೆ ನೀವೇನು ಇಷ್ಟಪಡ್ತೀರೋದೆಲ್ಲ ಸುಖ ಸಿಗತ್ತೆ ರೀ ಕನ್ಯಾ ರಾಶಿಯವರಿಗೆ. ನೀವೇನು ಇಷ್ಟಪಡ್ತೀರ, ನಿಮ್ಗೇನು ಬೇಕು, ನಿಮ್ಗೆ ಯಾವ ರೀತಿ ಬೇಕು ಸಿಗತ್ತೆ. ಅಂದರೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸ್ಕೋಬೇಕು, ಅಷ್ಟು ಮಾತ್ರ ಡೆವಲಪ್ ಮಾಡ್ಕೋಬೇಕು, ಜೀವನವನ್ನು ಉನ್ನತ ಮಟ್ಟಕ್ಕೆ ಒಯ್ಯಬೇಕು ನೀವು. That is power ಗುರು. ಮತ್ತು ವ್ಯಾಪಾರಿಗಳಿಗೆ ಬಹಳ ಲಾಭದಾಯಕವಾಗುವಂತಹದು.
ಯಾರ್ಯಾರು ಬಿಸ್ನೆಸ್ ವ್ಯಾಪಾರ ಮಾಡ್ತಾರೆ ಧನ ಸಮೃದ್ಧಿ ಕೂಡ ಹಾಕ್ಬಿಡ್ತಾರೆ, ದುಡ್ಡನ್ನ ಕಟ್ಟಾಕ್ಬಿಡ್ತೀರಿ ಬೀರೊಳಗೆ, ಅಷ್ಟು ದುಡ್ಡು ಬರ್ತದೆ. ಇಷ್ಟೇ ಅಂತ ನೀವು ವ್ಯಾಜ ಮಾಡೋಕ್ಕಾಗಲ್ಲ, ಅಷ್ಟು ಹಣವನ್ನು ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಹೊಸ ಹೊಸ ವ್ಯಾಪಾರ ಪ್ರಾರಂಭ ಮಾಡ್ತೀರಿ, ಅದರಲ್ಲೂ ಅಧಿಕವಾದ ಲಾಭಗಳು ಬರ್ತದೆ. ಹಣದ ಹೊಳೆ ಅಂತೀವಿ ಅದನ್ನು, ಹರ್ಕೊಂಬರ್ತದೆ. ಯಾವ ವ್ಯಾಪಾರಕ್ಕೆ ಇಟ್ಟರೂ ಅಷ್ಟು ಅನುಗ್ರಹ ಆಗ್ತವೆ, ಪವರು. ಮತ್ತು ವ್ಯವಹಾರಗಳನ್ನು ಮತ್ತು ಕೆಲಸ ಕಾರ್ಯಗಳಲ್ಲಿ ಆತರ ಪಡಬಾರ್ದು, ಜ್ಞಾಪಕ ಇಟ್ಕೊಳ್ರಿ. ಇವತ್ತಲ್ಲ ನಾಳೆ ಆಗತ್ತೆ, ನಿಮ್ಮ ಕಡೆ ಆಗತ್ತೆಲ್ಲ ಕೆಲಸ. ಆತರ ಬಿದ್ದು ಕೆಡಿಸ್ಕೋಬಾರ್ದು, ಎಡಬಾರ್ದು, ಎಡುವುದ್ರೆ ತೊಂದರೆ ಆಗ್ತದೆ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಫಲ ಬರ್ತದೆ, ಸ್ವಲ್ಪ ಕಾಯ್ಕೊಂಡಿರಬೇಕಾಗ್ತದೆ. ಮತ್ತು ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶಗಳು ಚೆನ್ನಾಗಿ ಸಿಗ್ತದೆ. ಯಾರು ವಿದ್ಯಾರ್ಥಿಗಳಿದ್ದೀರಿ ಅವರಿಗೆ ಒಳ್ಳೊಳ್ಳೆ ಡಿಗ್ರಿಗಳು ಮಾಡುವಂಥ ಯೋಗ ಭಾಳ ಚೆನ್ನಾಗಿ ಸಿಗ್ತಾ ಇದೆ. ಈ ರಾಶಿಯ ರೈತರಿಗೆ ವಿಶೇಷವಾಗಿ, ರೈತರು ಯಾರಿದ್ದೀರಿ, ಜಮೀನು ವ್ಯಾಪಾರ ಮಾಡೋರು, ಹೊಲ ಗದ್ದೆಗಳನ್ನು ವ್ಯಾಪಾರ ಮಾಡುವಂತಹವರು ಮತ್ತು ಕೆಲಸ ಮಾಡುವಂತಹವರಿಗೆ ಅಧಿಕವಾದ ಧನ ಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ, ಅದು ಸಹ ಅಭಿವೃದ್ಧಿ ಆಗ್ತದೆ. ಮತ್ತು ವಿಶಾಲವಾದ ಮನೆ ಕಟ್ಟುವಂಥ ಯೋಗ ಬಹಳ ಚೆನ್ನಾಗಿದೆ ನಿಮಗೆ. ಇದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ರಿ ಕನ್ಯಾ ರಾಶಿಯವರು. ಜಮೀನು ಕೊಂಡ್ಕೋಬೋದು ನೀವು. ಇದೆಲ್ಲ ಗುರು ನಿಮಗೆ ಈ ವರ್ಷದಲ್ಲಿ ಕೊಡುವಂಥ ಫಲ. ಹಾಗೆ ಈ ಕನ್ಯಾ ರಾಶಿಯವರಿಗೆ ಶನಿ ರಾಹು ಕೇತುಗಳಿಂದ ಆಗುವ ಫಲವನ್ನು ಸಹ ಸ್ವಲ್ಪ ತಿಳ್ಕೊಂಬೋಣ. ಏಕೆಂದರೆ ಇವರಲ್ಲಿ ಎಚ್ಚರಿಕೆ ಕೊಡ್ತಾರಷ್ಟೇ, ನಾವು ಹೇಗಿರಬೇಕು ಹೇಗೆ ನಡ್ಕೋಬೇಕು ಅಂತ ಕೊಡೋದೇ ಶನಿ. ನಮ್ಮ ಕರ್ಮಾಧಿಪತಿ, ನಾವು ಮಾಡುವಂಥ ಕೆಲಸಕ್ಕೆ ಫಲ ಕೊಡೋನೇ ಶನಿ. ನಾವು ಯಾವ ಕರ್ಮವನ್ನು ಶ್ರದ್ಧಾ ಭಕ್ತಿ ಮಾಡೋದು ಫಲ ಕೊಟ್ಟೇ ಕೊಡ್ತಾನೆ ಶನಿ. ಹಾಗಾಗಿ ಶನಿ ಬಲ ಬಗ್ಗೆ ತಿಳಿಯೋಣ. ಇವಾಗ ಶನಿ 7ನೇ ಸ್ಥಾನ ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ವಿವಾಹವನ್ನು ಆಯ್ಕೆ ಮಾಡ್ಕೋಬೇಕಾದರೆ ಸರಿಯಾದ ರೀತಿಯಲ್ಲಿ ಜಾತಕಗಳನ್ನು ಹೊಂದಾಣೆ ಮಾಡ್ಕೊಳ್ಳಿ, ಇಲ್ಲ ಮೋಸ ಹೋಗ್ತಿರಲ್ಲಿ. ಜಾತಕ ಹೊಂದಾಣಿಕೆಯಾಗಿ ಸರಿಯಾದ ವಧುವರ ಬಗ್ಗೆ ವಿವರವನ್ನು ತಿಳ್ಕೊಂಡು ವಿವಾಹಕ್ಕೆ ಪ್ರಯತ್ನ ಪಡ್ರಿ. ಇಲ್ಲ ನಾವು ಇಷ್ಟಪಟ್ಟಿದ್ದೀವಿ ಮಾಡ್ಕೊತೀವಿ ಅಂದರೆ ಮುಂದೆ ಬಹಳ ಕಷ್ಟ ಅನುಭವಿಸ್ತೀರ ನೀವು. ಅದಕ್ಕೋಸ್ಕರ ವಿವಾಹ ಮಾಡಿಕೊಳ್ಳುವಂತಹ ವಧುವರರು ಹೆಚ್ಚಾಗಿ ಒಂದು ಜಾತಕವನ್ನು ಪರಿಶೀಲನೆ ಮಾಡಿ ಶ್ರದ್ಧಾಭಕ್ತಿಯಿಂದ ಅದರಿಂದ ದೋಷಗಳು ಪರಿಹಾರ ಮಾಡಿಕೊಂಡು ಮದುವೆ ಮಾಡ್ಕೊಳ್ಳಿ, ಒಳ್ಳೆಯದಾಗ್ತದೆ. ಇಲ್ಲ ಅಂದರೆ ಭಾಳ ಕಷ್ಟ ಆಗ್ತದೆ. ಯಾಕಾಗ್ತದೆ ಇದು? ನಿಮಗೆ 7ನೇ ಮನೇಲಿ ಶನಿ ಪ್ರವೇಶ ಮಾಡುತ್ತಾನೆ, ನಿಮಗೆ ಕೋತಿ ಕೈ ಮಾಣಿಕ್ಯ ಕೊಟ್ಟಂಗೆ ಆಗ್ಬಿಡ್ತದೆ. ಏನೋ ಮಾಡೋಕ್ಕೋಗಿ ಏನೋ ಮಾಡೋಕ್ಕೊಂಬಿಡ್ತೀರ. ಹಾಗಾಗಿ ನಿಮಗೆ ಸ್ವಂತ ಬುದ್ಧಿ ಉಪಯೋಗಿಸ್ಬೇಡಿ, ಗುರು ಹಿರಿಯರ ಮಾತು ಕೇಳಿಕೊಂಡು ವಿವಾಹಕ್ಕೆ ಪ್ರಯತ್ನ ಮಾಡಿ, ಒಳ್ಳೆಯದಾಗ್ತದೆ. ಮತ್ತು ಯಾರು ಇಂಜಿನಿಯರ್ಸ್ ಇದ್ದೀರಿ, ಸಿಮೆಂಟ್ ವ್ಯವಹಾರ ಮಾಡೋರು, ಕಬ್ಬಿಣ ವ್ಯವಹಾರ ಮಾಡುವಂಥ ಇದ್ದೀರಿ, ಗಣಿ ವ್ಯಾಪಾರ ಮಾಡುವಂತಿದ್ದೀರಿ, ಇಂಥವ್ರಿಗೆಲ್ಲ ಸಂಪಾದನೆ ಭಾಳ ಚೆನ್ನಾಗಿರ್ತದೆ. ಮತ್ತು ಸಂಪಾದನೆ ತೃಪ್ತಿ ಆಗ್ತದೆ. ಓ ನಂಗೆ ಸಾಕಪ್ಪ, ನನ್ನ ವ್ಯಾಪಾರ ಆಯಿತು, ನಂಗೆ ಚೆನ್ನಾಗಾಯಿತು, ನಾನು ಹಾಕಿದ ಬಂಡವಾಳ ಬಂತು ನನಗೆ ಅನ್ನೋ ಒಂದು ಖುಷಿ ಸಿಗ್ತದೆ. ಅಂದರೆ ಶನಿ ಪವರ್ ನೋಡಿ, ಶನಿ ಕೆಟ್ಟ ಫಲನೂ ಕೊಡ್ತಾನೆ, ಒಳ್ಳೆ ಫಲನೂ ಕೊಡ್ತಾನೆ. ಅದಕ್ಕೆ ಸರಿಯಾಗಿ ಶನಿ ಅರ್ಥ ಮಾಡ್ಕೋಬೇಕು ಮನುಷ್ಯ. ಮತ್ತು ಹೆಚ್ಚು ಶ್ರಮ ವಹಿಸಿ ನೀವೇ ನಿಂತು ಕೆಲಸವನ್ನು ಮಾಡ್ಕೋಬೇಕು, ಬೇರೆಯವ್ರ ಮೇಲೆ ಬಿಡೋಕ್ಕೆ ಹೋಗಬಾರ್ದು. ನಿಮ್ಮ ಕೆಲಸಕ್ಕೆ ಒಳ್ಳೆ ಪ್ರತಿಭೆ ಮನ್ನಣೆ ದೊರೀತದೆ. ಹಾಗಾಗಿ ನಿಮ್ಮ ಹೋಗಿ ಏನು ಕೆಲಸ ಬರ್ತದೆ ಇಂಜಿನಿಯರ್ಸ್ಗೆ, ನೀವು ಸ್ವತಃ ನಿಂತ್ಕೋಬೇಕು. ಯಾರಿಗೋ ವಹಿಸೋದ್ರೆ ಕೆಟ್ಟೋಗ್ತದೆ, ನೀವು ನಿಂತು ಮಾಡಿದ್ರೆ ಪ್ರತಿಭೆ ಚೆನ್ನಾಗಿರ್ತದೆ. ಆರೋಗ್ಯ ವಿಚಾರದಲ್ಲಿ ಶೀತಕ್ಕೆ ಸಂಬಂಧಪಟ್ಟ ತೊಂದರೆಗಳಾಗ್ತದೆ, ಅದು ಹುಷಾರಾಗಿರಬೇಕಾಗ್ತದೆ. ಮತ್ತು ಹಿರಿಯರ ಆಸ್ತಿ ಪಾಲು ಮಾಡಬೇಕಾಗ್ತದೆ. ನಿಮ್ಮ ಮನೆಯಲ್ಲಿ ಪಾಲುಗಳಾಗುವಂಥ ಯೋಗ ಬರ್ತದೆ. ಏನೋ ಒಂದು ಜಮೀನು ಬರ್ತದೆ, ವ್ಯವಹಾರ ಇರ್ತದೆ, ಅಣ್ಣ ತಮ್ಮಂದ್ರೆ ಆಗ್ತದೆ, ಹಂಚ್ಕೋಬೇಕಾದ್ರೆ ಹಂಚ್ಕೊಳ್ಳಿ. ಗಲಾಟೆ ಮಾಡ್ಕೊಳಕ್ಕೆ ಹೋಗಬೇಡಿ, ಶಾಪ ತೊಗೊಳಕ್ಕೆ ಹೋಗಬೇಡಿ. ಯಾರ್ಯಾರಿಗೆ ಏನು ಕೊಡಬೇಕೋ ಶ್ರದ್ಧೆಯಿಂದ ಕೊಟ್ಟು ತೊಗೊಳ್ಳಿ. ನಿಮ್ಗೆ 1 ರೂಪಾಯಿ ಕಮ್ಮಿನೇ ತೊಗೊಳ್ಳಿ, ದೇವ್ರು ನಿಮ್ಗೆ ಬೇರೆ ಕೊಡ್ತಾನೆ. ಯಾಕೆಂದರೆ ದಶಮ ಸ್ಥಾನಕ್ಕೆ ಕೂತಿದೆ, ನಿಮಗೆ ಯೋಚನೆ ಮಾಡೋಕೆ ಹೋಗಬೇಡಿ. ಗುರು ಯಾರು ಏನು ಮೋಸ ಮಾಡಿದ್ರೆ ನಿಮಗೆ ಪ್ರಯೋಜನ ಇಲ್ಲ, ನಿಮ್ಮ ದುಡ್ಡು ನಿಮ್ಗೆ ಬಂದೇ ಬರ್ತದೆ. ಬಂಧುಗಳಲ್ಲಿ ಬಳಗದಲ್ಲಿ ಜಗಳ ಕದನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಶತ್ರುಗಳಿಂದ ಹಾಗೂ ಸ್ನೇಹಿತರಿಂದಲೂ ಹಣ ಸಹಾಯ ಸಿಗ್ತದೆ ನಿಮಗೆ. ಈಗ ಎಲ್ಲವನ್ನು ಕೊಡ್ತಾನೆ, ಎಲ್ಲರೂ ಹುಡ್ಕೊಂಬರ್ತಾರೆ, ಯಾರೇ ಮೋಸ ಮಾಡಿದ್ರೆ ಎಲ್ಲರೂ ಬರ್ತಾರೆ. ಅವ್ರನ್ನ ಸರಿಯಾಗಿ ತಿಳಿದು ಅವ್ರ ವ್ಯಾಪಾರ ಮಾಡಿ ಉಪಯೋಗಿಸೋಳವ್ರನ್ನ. ಮತ್ತು ರಹಸ್ಯವಾಗಿ ಸ್ವಲ್ಪ ಪಾಪ ಕಾರ್ಯ ಮಾಡ್ತೀರಿ, ಯಾರು ಗೊತ್ತಾಗದೆ ಮೋಸ ಮಾಡೋಕ್ಕೆ ಹೋಗ್ತೀರಿ ಕೆಲವು ವಿಚಾರದಲ್ಲಿ, ಅದು ಮುಂದೆ ಭಾಳ ಕಷ್ಟ ಆಗ್ತದೆ. ಆದಷ್ಟು ಆ ಮೋಸದ ವ್ಯವಹಾರಕ್ಕೆ ಹೋಗಬೇಡಿ, ಅನ್ಯಾಯದ ವ್ಯವಹಾರಕ್ಕೆ ಹೋಗಬೇಡಿ. ಮತ್ತು ಸ್ತ್ರೀಯರ ವಿಚಾರದಲ್ಲಿ ಭಾಳ ಎಚ್ಚರ, ಅಂದರೆ ಪರಸ್ತ್ರೀಯರ ವಿಚಾರದಲ್ಲಿ, ಮನೆ ವಿಚಾರದಲ್ಲಲ್ಲ, ಅನ್ಯ ಸ್ತ್ರೀಯರ ವಿಚಾರದಲ್ಲಿ ಮೂಗು ತೋರ್ಸೋಕ್ಕೆ ಹೋಗಬೇಡಿ, ಮಧ್ಯಸ್ಥಕ್ಕೆ ಹೋಗಬೇಡಿ. ಅವರಿಂದ ಬಹಳ ಅವಮಾನಗಳಾಗುವ ಪ್ರಸಂಗ ಹೆಚ್ಚಿದೆ ನಿಮಗೆ ಕನ್ಯಾ ರಾಶಿಯವರಿಗೆ. ಸ್ತ್ರೀಯರ ವಿಚಾರದಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕಾಗಿರ್ತದೆ. ಮತ್ತು ನಿಮ್ಮ ಅಭಿವೃದ್ಧಿಗೆ ಈ ವರ್ಷದಲ್ಲಿ ನೀವು ಮಾಡಬೇಕಾದಂಥ ಶಾಂತಿ ಯಾವುದಪ್ಪ ಅಂದರೆ ವಿಶೇಷವಾಗಿ ಶನಿ ಮತ್ತು ರಾಹು ಶಾಂತಿಯನ್ನು ಮಾಡುವಂತಹದ್ದು, ನವಗ್ರಹ ಹೋಮ ಮಾಡುವಂತಹದ್ದು, ನವಗ್ರಹ ಪೂಜೆ ಮಾಡುವಂತಹದ್ದು, ಶನಿಗೆ ಸಂಬಂಧಪಟ್ಟಂಥ ಪೂಜೆಗಳನ್ನು ಮಾಡುವಂತಹದ್ದು, ಶನಿಯ ರಾಹು ಅಷ್ಟೋತ್ತರವನ್ನು ಪಾರಾಯಣ ಮಾಡುವಂತಹದ್ದು ಯಾರು ಮಾಡ್ತೀರಿ ಅವರಿಗೆ ಒಳ್ಳೆಯದಾಗ್ತದೆ. ಹಾಗೂ ವಿಶೇಷವಾಗಿ ಒಂದು ನೀಲಮಣಿಯನ್ನು, ಗೋಮೇಧಿಕವನ್ನು ಯಾರು ಧಾರಣೆ ಮಾಡ್ತೀರಿ ಕನ್ಯಾರಾಶಿಯವರಿಗೆ, ಅವರಿಗೆ ಎಲ್ಲ ಕಷ್ಟಗಳು ಪರಿಹಾರ ಆಗ್ತದೆ. ಯಾರು ಏನು ಕೆಡಕು ಮಾಡೋದು ನಿಲ್ಲೋದಿಲ್ಲ. ನಿಮ್ಮ ವ್ಯಾಪಾರ ಅಭಿವೃದ್ಧಿ, ವ್ಯವಹಾರ ಅಭಿವೃದ್ಧಿಗಳೆಲ್ಲ ಆಗ್ತದೆ. ಕ್ರಯ ವಿಕ್ರಯ ಲಾಭ ಆಗ್ತದೆ. ಮೋಸ ಮಾಡೋಕ್ಕೆ ಬರುವಂಥ ಸ್ತ್ರೀಯರ ದೂರ ಹೋಗ್ತಾರೆ, ಅವಮಾನಗಳ ಪ್ರಸಂಗ ದೂರ ಹೋಗ್ತದೆ. ಸೊ ಇವೆಲ್ಲ ಶನಿ ರಾಹು ಮಾಡುವಂಥ. ಹಾಗಾಗಿ ಕನ್ಯಾ ರಾಶಿಯವರು ಈ ವರ್ಷದಲ್ಲಿ ಒಂದು ವಿಶೇಷವಾಗಿ ಒಂದು ಗೋಮೇಧಿಕ ಮತ್ತು ನೀಲವನ್ನು ಧಾರಣೆ ಮಾಡಿದ್ರೆ ಭಾಳ ಶುಭಫಲವನ್ನು ನೀವು ನೋಡ್ಬೋದು. ನಮಸ್ಕಾರಗಳು.